ಯವ್ವ, ನಂಗೆ ಏನು ಬೇಕಾಗಿಲ್ಲ, ನಾ ಮಾಡ್ತೀನಿ ಅಂತ ಜಳಕ, ನೀ ಸುಮ್ಮನೆ ಹೋಗು. ಚರ್ಗಿ ಎಲ್ಲಿಟ್ಟು ನಾನು? ಥ. ಇಲ್ಲ ಐತ್ ನೋಡು, ನನ್ನ ಕಣ್ಣಿಗೆ ಕಾಣಲೇ ಇಲ್ಲ. ನೀರು ಒಲಿ ಅಂತ ಆರ್ಸ್ಯಾರ ಇವರು. ನೀರು ಕಾದವ ಇಲ್ಲ, ಇನ್ನೊಂದಿಟ್ಟು ಬಿಸಿರ್ಗಾರ ಮಾಡ್ಕೊಳ್ಳೇನ. ಓ, ನೀರು ಚಲೋ ಕಾದವು. ಮೊದ್ಲ ಬೈತಾಳ ಲಕ್ಷ್ಮಿ, ಬಿಸಿ ಬಿಸಿವ ಮಾಡಿ ನೀರು, ನೆಗಡಿ ಪಗಡಿ ಆದ್ರೆ ಹೊಟ್ಟೆಲಿದ್ದರಿಗೆ ತ್ರಾಸಾಗತ್ತಂತ ಹೇಳಿ ಬಿಸಿವ ಮಾಡಿಬಿಡ್ತೀನಿ. ಮತ್ತಿನ್ಯಾರ ಬಂದು ಇಳ್ಯಾಕಿನ ಮುಂಚೆಕ ನಾ ಮಾಡಿ ಕಡೆಗೆ ಬಿಡ್ತೇನೆ. ಓ ಅದ್ಗೆ ಮರ, ನೀವು ಇಳ್ಯಾಕತ್ತೀರೇನ ಜಳಕಕ್ಕ? ಅದ ನಾನು ಜಳಕ ಮಾಡಿ ಬಂದ್ರಾತಂತ ಇಳ್ಯಾಕತ್ತಿದ್ದೆ. ಮತ್ತು ನನಗೆ ತೀರಾ ತಣ್ಣ ನೀರು ಮಾಡಕ್ಕೆ ಕೊಡೋದಲ್ಲ ಲಕ್ಷ್ಮಿ, ನೀ ಮಾಡ್ತೀಯನ? ಇಲ್ಲ ಇಲ್ರಿ, ನಂಗೆ ಈಗೇನು ಮಾಡಕ್ಕೆ ಮನ್ಸಿಲ್ಲ, ನೀವು ಮಾಡಿ ಬರ್ರಿ. ಅಲ್ಲೊಂದಿಟ್ಟು ಎಳ್ಳೆಣ್ಣೆ ಐತ್ ನೋಡ, ಕೊಡು. ಯಾಕೋ ಕಣ್ಣು ನಿನ್ನೆ ರಾತ್ರಿಯಿಂದ ಉರಿಯಕತ್ತಾವು. ಎಲ್ಲ ಒಂಚೂರು ನೆತ್ತಿಗೆ ಹಾಕೊಂಡು ಕಣ್ಣಿಗೆ ಎಲ್ಲ ಹಚ್ಕೊಂಡ್ರೆ ಒಂಚೂರು ಮೈಕೈಗೆ ಹಗುರ್ ಅನ್ಸುತ್ತೆ. ಕೊಡ್ತೇನೆ ತಡ್ರಿ. ನೋಡ್ರಿ, ಎಣ್ಣೆ ಹಚ್ಕೊಳೋ ಮುಂದಾಗ ಏನ ಕೊಳ್ಳಾಗಿರೋ ಬಂಗಾರದ್ದೆಲ್ಲ ಸಾಮಾನ ಬಿಚ್ಚಿಡ್ಬೇಕಂತ್ರಿ, ಇಲ್ಲ ಅಂದ್ರ ಅವು ಏನ ಒಂಥರ ಎಣ್ಣೆ ಬಸ್ತಂಗಕ್ಕವಂತ. ಮತ್ತ ಕೊಳ್ಳಾಗಿರೋದ್ ನಿಮ್ದು ಬಂಗಾರದ್ದಾದ್ರ ಬಿಚ್ಚಿಡ್ರಿ, ಮತ್ತಿಲ್ಲ ಜೋಗ್ಯಾರದ್ದಾದ್ರ ಮತ್ತೆ ಜೋಗ್ಯಾರದ್ದಾದ್ರೂ ಬಿಚ್ಚ ಇಡ್ಬೇಕಾಗತ್ತ ನೋಡ್ರಿ, ಇಲ್ಲ ಅಂದ್ರ ಓಟು ಮತ್ತ ಬಿಸಿನೀರಿಗೆ ತೊಳ್ಕೊಂಡ ಹೋಗ್ಬಿಡ್ತೈತಿ. ಏ ಇಲ್ಲವಾ, ಇದು ಬಂಗಾರದ್ದಿದು. ನಾನು ಜಕ ಮಾಡಂದ್ರೆ ಬಿಚ್ಚಿಟ್ಟ ಜಕ ಮಾಡ್ತೀನಿ, ಇಲ್ಲ ಅಂದ್ರ ಸವಿತಿತ್ತಂತ ಬಂಗಾರ, ಅದಕ್ಕ. ಹೌದನ್ರಿ? ನಮ್ಮವ್ವ ಸಾಯಿ ಮುಂದಾಗ ಆಕಿ ಕೊಳ್ಳಂದಿದ್ದು ಪದಕದ ಸರ ಬಹಳ ವರ್ಷದಿಂದ ಹಾಕೊಂಡ್ ಬಂದಿ ನಾನು, ಈಗಲ್ಲ. ಸರಿ ರೀ ಅತ್ತಿಗೆಮ್ಮ, ನೀವು ಜಳಕ ಮಾಡಿ ಬರ್ರಿ, ನಾನು ಒಂದಿಟ್ಟು ನೀವು ಮಾಡಾದ್ಮೇಲೆ ನಾ ಮಾಡ್ತೀನಿ ಅಂತ್ರಿ. ಮತ್ತು ಬೆನ್ ತಿಕ್ಕಂದ್ರೆ ಬೆನ್ ತಿಕ್ಕಿ ಹೊಕ್ಕೀನ್ರಿ ನಾನು ಅತ್ತಿಗೆಮ್ಮರ, ತಿಕ್ಲೇನ್ರಿ? ಆ ಏನಂದಿ ಇನ್ನೊಮ್ಮನ್ನ? ಅಯ್ಯಯ್ಯ, ಯಾಕೆ ಹಂಗೆ ಮಾಡ್ತೀರಿ? ಬೆನ್ ಏನ್ರ ತಿಕ್ಬೇಕನ್ರಿ, ತಿಕ್ಲೇನ? ಲೇ ವಿಮಲಾ, ಕರೆ ಹೇಳ, ಬೇಕಂತ ಏನ್ರ ತಾಯಿ ಮಕ್ಕಳು ನಾಟಕ ಮಾಡಕತ್ತೀರ ಏನ? ನಮ್ಗೆ ಏನ್ರ ಆಗಿ ನಮ್ದು ಹೆಚ್ಚು ಕಮ್ಮಿ ಆಗಿ ಸಾಯಿಲಂತ ಏನ್ರ ಮಾಟ ಮಂತ್ರ ಮಾಡ್ಸಕತ್ತೀರ? ಅಥವಾ ನಿನಗ ನಿಮ್ಮ ಅತ್ತಿ ಏನ್ರ ಮಾಟ ಮಂತ್ರ ಮಾಡಿ ಕಶಳ ಗೊತ್ತಾಗೋಲ್ದಾಗೈತಲ್ಲೇ ವಿಮಲಿ. ಹಿಂಗ ನೋಡ್ರಪ್ಪ ಜನ ಒಟ್ಟ ನಂಬೋದಿಲ್ಲ. ಅತ್ತಿಗೆ ಮರ, ಬಿಚ್ಚಿ ಕೊಡ್ರಿ ಇಲ್ಲಿ ಸರನ, ನಾ ಬೇಕಾದ್ರೆ ತೆಗೆದಿಡ್ತೀನಿ. ಇಲ್ಲ ಇಲ್ಲ ಬೇಡ, ನಾನು ಇಲ್ಲೇ ಇದ್ರ ಮೇಲೆ ಬಚ್ಚಲ ಕಟ್ಟಿ ಮೇಲೆ ಬಿಚ್ಚಿಟ್ಟು ಜಕ ಮಾಡ್ತೀನಿ. ನೀ ಹೋಗವ, ನೀ ಹೋಗು. ನನಗೆ ನೀ ಬೆನ್ ತಿಕ್ಕೋದು ಬೇಡ, ನನ್ನ ಸರನ ನೀ ಜೋಪಾನವಾಗಿಡೋದು ಬೇಡ, ನನ್ನ ಸರನ ಎಲ್ಲ ಜೋಪಾನ ಮಾಡಿಟ್ಕೊಂತೀನಿ, ನೀ ಹೋಗವ ಹೋಗು. ಆತಾಳ್ರಿ, ನೀವು ಜಕ ಮಾಡ್ರಿ. ಹೇಳಕ್ಕಾಗಲ್ಲ, ಮೊದ್ಲ ಊರ್ ಹಡ್ಬಿಟ್ಟದಾಳ. ನನ್ನ ಸರದ ಮೇಲೆ ಕಣ್ಣು ಬಿದ್ದೈತಂದ್ರ ನಾ ಹುಷಾರಾಗ ಇರ್ಬೇಕು. ಎಲ್ಲಿಟ್ನೇವ ನನ್ನ ಸರನ? ಇಲ್ಲೇ ಎಲ್ರದಾಳನ್ನ ಮತ್ತ? ಯಾರೂ ಇಲ್ಲ, ಆರಾಮ ಕುತ್ಕೊಂಡು ಜಳಕ ಮಾಡಿ ಬರ್ತೀನಿ. ಯಾ ಎಣ್ಣೆ ಹಚ್ಕೊಳೋದು ಬೇಡ, ಬೆಣ್ಣೆ ಹಚ್ಕೊಳೋದು ಬೇಡ. ಇಂಥರ ಮನ್ಯಾಗಿದ್ದಾಗ ಮೊದ್ಲು ನಮ್ಮ ನಮ್ಮ ವಸ್ತುನ ಕಾಪಾಡ್ಕೊಳದ ನಮಗೆ ಕಷ್ಟ ಆಗಿರತ್ತ ಅಂತದ್ರಾಗ. ಇವತ್ತೊಂದಿನ ಕೊಳ್ಳಾಗ ಇರ್ಲ ಅಂದ ಕೊಳ್ಳಾಗ ಹಾಕೊಂಡ್ಬಿಡ್ತೀನಿ, ಬಿಚ್ಚದ ಬೇಡ. ಯಪ್ಪ, ಕೊಳ್ಳಾಗ ಇದ್ರೆ ನೆಮ್ಮದಿ. ಬಡ ಬಡ ಜಳಕ ಮಾಡಿ ಬರ್ತೀನಿ, ಯಾಕೆ ಬೇಕು?
ಎಲ್ಲಿಟ್ಲು ಸರನ ಬಿಚ್ಚಿ ಹಡಿಬಿಟ್ಟಿ ಊರು ಹಡಿಬಿಟ್ಟಿ. ಮೆಲ್ಲಕ ಹೋಗಿ ನೋಡ್ತೀನಿ, ಇಲ್ಲೇ ಎಲ್ಲ ಇಟ್ಟಿರ್ಬೇಕು. ಅಯ್ಯಯ್ಯೋ, ಕಟ್ಟಿಗೆ ಬಿತ್ತಲ್ಲಪ್ಪ. ಯಾರವ್ರು ಯಾರವ್ರು? ಏ ಲಕ್ಷ್ಮಿ, ಅದು ಬಿಲಾಲಿ ಬೆಕ್ಕ ಬಂದೈತ್ ನೋಡ್ ಮತ್ತ. ಓಸು ಓಸು ಹಾಲು ಕುಡ್ದು ಗಿಡ್ದು ಹೋಗಿತ್ತೆ. ನಾ ಬಚ್ಚಲ್ದಾಗತ್ತೀನಿ, ವಾ ಜಳಕ ಮಾಡಕತ್ತೀನಿ, ಓಡ್ಸದ್ ಒಂದಿಟ್ಟ. ಓಹೋ, ದೊಡ್ಡದೊಂದು ದೊಡ್ಡದು ಕಾಣಬೇಕೈತಿದು. ನೀ ಯಾವಾಗ ನನ್ನ ಕೊಳ್ಳನ್ ಸರ ಬಿಚ್ಚಿ ಜಳಕ ಮಾಡಂದಿ ಅವಾಗ ಗೊತ್ತಾತ ಇಂಥದ್ದೇನ ನೀ ಕಳ್ಳಕಂತ್ರಿ ಆಟ ಆಡ್ತಿ ಅಂತಂದು. ಗಂಡನ ಮನೆಯಿಂದ ಇದಕ್ಕ ಬಂದೇನ ಕಳ್ತನ ಮಾಡಕ? ಮಾಡ್ತೀನಿ ನಿನಗ. ಅದಕ್ಕಲ್ಲೇ ಅದಕ್ಕ ನಿನ್ನಂತರ ಅಂತಾರಂತನ ನಾನು ಕೊಳ್ಳ ಹಾಕೊಂಡ ಜಳಕ ಮಾಡತ್ತೀನಿ. ಲಕ್ಷ್ಮಿಗೂ ಹೇಳ್ಬೇಕು, ಹುಷಾರಿರು, ಈಕ ಏನ್ ಮಾಡಕ್ಕೂ ಹೇಸದಿಲ್ಲ ಹಡಿಬಿಟ್ಟಿ ಅಂತ ಹೇಳಿ. ಉಷಾ ಉಷಾ, ಏ ಉಷಾ, ಏ ಕಳ್ಳಬೆಕ್ಕ, ಹಡಿಬಿಟ್ಟಿ ಬೆಕ್ಕ, ನೀನ್ ಹೆಣ ಎತ್ಲಿ. ದಿನ ಬಂದ್ ಬಂದ್ ನಮ್ಮ ಮನೆ ನೀರ್ ಕುಡಿತೀಯನ್, ಹಾಲು ಕುಡಿತೀಯನ್ ನೀನ? ನಿನ್ನ ನೀವತ್ತ ಚರ್ಗಿ ಒಗೆ ಬದ್ಲ ನೀರು ಗಿನ್ಬಾ ನಿನಗ. ತಾಯಿ ಮಕ್ಕಳು ತುಸು ನೀರ ಮುಳುಗದಲ್ಲಿ ನೀವು ಗೊತ್ತಿಲ್ಲ ಅಂತ ಮಾಡ್ರಿ ನೀವು ನನಗ. ನನ್ನನ್ನೇನ್ ಲಕ್ಷ್ಮಿ ಮಾಡ್ರಿ ನೀವು? ಲಕ್ಷ್ಮಿನ ಪದ್ಮ ಪದ್ಮ ನಾನು ಹಡಿಬಿಟ್ಟಿ. ಲಕ್ಷ್ಮಿ ಲಕ್ಷ್ಮಿ, ಬಂದೆಕ್ಕ ಬಂದೆ. ಆತನೋ ಜಳಕ. ಬಾ ಬಾ, ನಾಷ್ಟ ಮಾಡ ಬಾ. ಏಟತ್ತಾತ್ ನಾ ರೊಟ್ಟಿ ಬಡ್ದಿಟ್ಟು ಆರಕ್ಕವು ಬಾ ಸರ ಸರ. ಹ್ಮ್ ಹ್ಮ್ ಬರ್ತೀನಿ. ಈಗ ಏನಾತು ಗೊತ್ತನ? ಬಚ್ಚಲೊಂದು ಪಾಚ್ ಕಟ್ಟೈತವ, ಅದ್ರಾಗ ಜಾರಿದ್ವನ ಕಾಲು. ಇಲ್ಲಲೇ ಕೇಳಿಲ್ಲ, ಈಕಿ ವಿಮಲವ್ವ ಮೆಲ್ಲಕ ಬಂದಾಳ ನಮ್ಮ ಹತ್ರ ಮಾತಾಡ್ಕೊಂಡು. ಎದಕ್ಕಾಕಿ ನಮ್ಮನ್ ಚಂದಾಗ ಮಾತಾಡ್ಸಕತ್ತ ಅಂತ ನನಗೆ ಗೊತ್ತಾತ್ಲೇ ಲಕ್ಷ್ಮಿ. ಯಾಕ್ ಬೇಕ? ಈಗ ನನಗ ಎಣ್ಣೆ ಹಚ್ಕೊಳಕತ್ತೀನಿ, ಎಣ್ಣೆ ಕೊಡು ಅನ್ಯ. ಅದಕ್ಕೆ ಏನಂತಾಳ, ನಿಂದು ಕೊಳ್ಳಂದೈತಲ್ಲ ಅದನ್ನ ಬಿಚ್ಚಿಟ್ಟು ಮಾಡು, ಇಲ್ಲ ಅಂದ್ರೆ ಎಲ್ಲ ಎಣ್ಣೆ ಬಿಸಿತಿತ್ತು ನೋಡಿ ನಿಂದು ಕೊಳ್ಳನ್ ಸಾರ ಅಂದ್ಲು. ನಾನು ಆದ್ರ ಹ್ಞೂ ಅಂತ ನಾನು ಬಿಚ್ಚಿಡಕತ್ತಿದ್ದೆ, ಬಿಚ್ಚಿಟ್ಟು ಬಿಟ್ಟಿದ್ದೆ ನಾನು ಕಟ್ಟಿ ಮ್ಯಾಗ. ನನಗ ಆಮೇಲೆ ಯಾಕ ಅನುಮಾನ ಬಂದ್ ನನಗ, ಈಕೆಂದು ಇಲ್ಲಾರ್ದಕ್ಕೆ ಇಷ್ಟು ಚಂದ ಮಾತಾಡ್ಕೊಂಡ್ ಬಂದಾಳಲ್ಲ ಅಂತಂದು ಕೊಳ್ಳ ಹಾಕೊಂಡು ನಾನು ಮೆಲ್ಲಕ ಜಳಕ ಮಾಡಕತ್ತೀನಿ. ನನಗ ಸಪ್ಳು ಕೇಳ್ತು ಕಟ್ಟಿಗೆ ಬಿದ್ದಿದ್ದು. ಈಕಿ ಬಂದಾಳ ಡಕ್ಕೆಂಡ್ ಹಿಂಗ ಹೀಗ ಹೀಗ ಕಾಲು ಕೈ ಕುಣಿಸ್ಕೆ ಅಂತ. ನಾನು ನೋಡಿದ್ರೆ ಈಕಿ ಪಲ್ಲನ ಉಗ್ಗಿದ್ ನೋಡ್ ನೀರು ಓಡಾದ್ಲ. ಹೌದಾ? ಅಯ್ಯಯ್ಯ, ಇದಕ್ಕೇನು ಬಂತ? ಸಾವ್ಕಾರ ಮನಿ ಸೊಸಿ ಆಗೈತಂತಂದು ತಾಯಿ ಮಗಳು ಕುತ್ಕೊಂಡು ಅಂತ ಪರಿ ಜಾಂಬ ಕೊಚ್ಚಿ ಅಂತಾರ ಹಿಂಗ. ಏ ನಾ ಎಲ್ಲೂ ನೋಡಿಲ್ಲ ಬಿಡವ ಇಂಥ ಸೈತ ನಾನು. ಏನಾರ ಮಾಡಲ್ರಕವ ಯಾವ ಅಸಹ್ಯಗೇಟ್ಗಳು ನೋಡು. ನೀನು ಏನ್ರ ಬಂಗಾರ ಸಾಮಾನು ಇದ್ವಂದ್ರ ಅವನ್ನ ಚಂದಾಗ ತೆಗೆದಿಡು. ಅಯ್ಯೋ ಪುಣ್ಯಾತ್ಗಿತ್ತಿ, ಚಲೋ ಹೇಳಿ ನೀನು. ಯವ್ವ, ನನ್ನ ಗಂಡ ನೆಟೆ ಮಧ್ಯಾಹ್ನಲೆ ಓಸು ಮಾರಿ ಹೀಗೆ ಕುಂತಾನ, ಬಾ ರೊಟ್ಟಿ ತಿನ್ನಕಂತೆ ಅಂತ. ನಾನು ಯಾವ ಬಂಗಾರ ತಂದಿ ಲೇ? ನಿಮ್ಮ ಒಂದೊಂದು ಉಂಗ್ರ ಮತ್ತು ಒಂದು ಇದಿಲ್ಲನ ಚಪ್ಲಾರ, ಅದ್ರ ಮ್ಯಾಗ ಐತ್ ನೋಡಕಿ ಕಣ್ಣ. ನೀನ್ ಈಲ ಇಂಥ ಬರೀ ನೀನ್ ಏನಾರ ಉದಾಸೀನ ಮಾಡ್ದೆ ಅಂದ್ರ ತಗೊಂಡ್ ಹೊಕ್ಕಾಳಕಿ ಗಂಡ ಮನಿಗೆ.
ನಮ್ಮ ಅವಂದು ಒಂದ್ ಜೊತೆ ಕಿವನ್ ನಮ್ಮಣ್ಣ ನನಗ ಕೊಟ್ಟಾನ. ಅವು ಮತ್ತೆ ಚಪ್ಲಾರ ಐತಿ ಖರೇನ. ಎಲ್ಲಿ ಏನು ಮಾಡ್ತಾಳ ಏನ. ನಾನು ಆಕಿಗೆ ಸಿಗ್ಲಾರ್ದಂಗ ಟ್ರಂಕ್ನ್ಯಾಗ ಮುಚ್ಚಿಟ್ಟಿನಿ. ಮತ್ತೆ ಅಡಮಡ್ಡ ಅಡಮಡ್ಡ ಹುಡುಕಾರ ಅವ್ರಿಬ್ರು ಅಕ್ಕ ತಂಗಿ.
ಏನು ಮೇಡಮ್ ಅವರು ದೊಡ್ಡದೊಂದು ಎಳ್ಗಿ ಮಣಿ ತೊಗೊಂಡ್ ಕೂತಿರಲ್ಲ, ಏನ್ ಮಾಡೋದೈತ್ ನಿಮ್ದು ಇವತ್ತು? ಏನ್ ಮಾಡ್ಬೇಕಂತ ಮಾಡೀರಿ ಅಡ್ಗಿನ? ಮುಂಜಾನೆ ಮುಂಜಾನೆನ ಜೋರ್ ಇದ್ದಂಗೈತ್ ನಾಷ್ಟ ಇವತ್ತು.
ತಾಲಿಪಟ್ ಮಾಡ್ಲಾ ಅಂತ. ನಿಮ್ಗೇನ್ ಇಷ್ಟ ಹೇಳ್ರಿ, ಅದನ್ನ ಮಾಡ್ತೀನಿ. ಯಾಕಂದ್ರ ನಿನ್ನೆ ಅಲ್ಲಿದ್ದನು ಅಡ್ಗೆ ಕಟ್ಕೊಂಡ್ ಬಂದಿದ್ವಲ್ಲ, ಅದ್ರದ್ದು ಅನ್ನ ಉಳ್ದೈತಿ, ಸಾರು ಉಳ್ದೈತಿ, ಪಲ್ಯ ಗಿಲ್ಯ ಎಲ್ಲ ಉಳ್ದೈತಿ. ಮತ್ ಸುಮ್ಮನೆ ಕೆಟ್ಟ ಹೋಗುತ್ತಲ್ಲ, ಅದಕ್ಕೆ ಎಲ್ಲ ಹಾಕಿ ಚಂದಗ ತಾಲಿಪಟ್ಟಿ ಬಡ್ದು ಬಿಟ್ರೆ ಭಾಳ ರುಚಿ ಆಕ್ಕವ್ರಿ. ಅದಕ್ಕ ಸರ ಸರ ಮಾಡ್ತೀನಿ. ನಿಮ್ದು ದಿನ ಎಷ್ಟ್ ಗಂಟೆಗೆ ಇರುತ್ತೆ ನಿಮ್ದು ಸಾಲಿ?
ನಾನು ಮನಿನ 9:30ಗೆ ಬಿಡ್ತೀನಿ. ಅಲ್ಲಿಗೆ ಹೋಗತ್ಲಿಗೆನ 15 ನಿಮಿಷ ಬೇಕಾಗತ್ತೆ, ನಡ್ಕೊಂಡು ಹೋಕ್ಕಿನಲ್ಲ. ಒಟ್ಟ ನಂದು 10 ಗಂಟೆಗೆ ಚಾಲು ನೋಡವ ಸಾಲಿ. ನೀನ್ ಎಲ್ಲ ನನಗ ಊಟಕ್ಕೆ ನಾ ಮಧ್ಯಾಹ್ನ ಇಲ್ಲಿಗೆ ಬರ್ತೀನಿ, ನಾಷ್ಟಕ್ಕೊಂದು ರೆಡಿ ಮಾಡು ಸಾಕು. ಮಧ್ಯಾಹ್ನ ಊಟಕ್ಕೆ ನಾನು 1:30ಗೆ ಅಲ್ಲಿ ಬಿಟ್ರ ಒಂದು 10 ನಿಮಿಷ ಬೇಕು. 1:40ಕ್ಕೆ ಹಂಗೆ ಬರ್ತೀನಿ. ಅಡಿಗೆ ರೆಡಿ ಇದ್ರೆ ಸಾಕು.
ಹೌದನ? ಆತಾಳ್ರಿ ಹಂಗಾದ್ರೆ. ನಾ ಇವತ್ತೊಂದೀಟು ಲೇಟಾಗಿ ಎದ್ಬಿಟ್ಟೆ, ನಂಗೆ ಎಚ್ಚರನ ಆಗ್ಲಿಲ್ಲ. ನಮ್ಮವ್ವ ದಿನಾನು ಆಕೆ ಎಬ್ಬಿಸ್ತಿದ್ಲಲ್ಲ, ನಂಗೆ ಅದ ಇದ್ರಾಗ ಇದ್ನ್ಯಾನ. ಬೇಸರ ಮಾಡ್ಕೋಬ್ಯಾಡ್ರಿ. 10 ನಿಮಿಷ ಭಾಳ ತಗಂಗಿಲ್ಲ, ಎಲ್ಲ ಉಳ್ಳಾಗಡ್ಡಿ ಗಿಳಗಡ್ಡಿ ಹೆಚ್ಕೊಂತೀನ, ಸರ ಸರ ಮಾಡಿ ಕೊಟ್ಟ ಬಿಡ್ತೀನಿ ರೀ ತಾಳಿಪಟ್ಟು. ಏನಮ್ಮ, ಏನ ಮಾಡ್ಬೇಕಂತ ಹೇಳಿ ನಿನಗೆ ನೀನ ಎಲ್ಲ ಅನ್ಕೊಂಡ್ ರೆಡಿ ಮಾಡಕತ್ತಿದಿ, ಏನದು? ಅದು ಚಿಕ್ಕಮ್ಮರ ತಾಲಿಪಟ್ ಮಾಡೋಣ ಅಂತ ಹೇಳಿ ಅಂತ ಮಾಡಕತ್ತಿದ್ದೀನ್ರಿ. ನಾನು ನಿಮ್ಮನ್ನ ಕೇಳಕ್ ಬಂದೇನ್ರಿ, ಏನ್ ಅಡ್ಗೆ ಮಾಡ್ಬೇಕು ಅಂತ ಹೇಳಿ. ನೀವು ಇನ್ನ ಎದ್ದಿದ್ದಿಲ್ಲ, ಮತ್ತೆ ಇವರು ಆಗ್ಲೇ ಎದ್ದು ಜಾಗಕ್ಕೆ ಹೋದ್ರಲ್ಲ, ಅದಕ್ಕೆ ಇವ್ರಿಗೆ ಸಾಲಿಗೆ ಹೋಗಕ್ ಒತ್ತಾಗತ್ತಂತಂದು ನಾನ ಅನ್ನಪ್ಪನ್ನ ಉಳ್ದಿತ್ತಲ್ಲ, ಯಾಕೆ ಸುಮ್ಮನೆ ಕೆಡ್ಸದಂತ ಹೇಳಿ ತಾಲಿಪಟ್ ಮಾಡೋಣ ಅಂತೇಳಿ ಮಾಡಕತ್ತೆ. ನಾ ಖರೇನ ಬಂದಿದ್ದೀನ್ರಿ ಚಿಗವರ ನಿಮ್ಮನ್ನ ಕೇಳಕ. ನಾನು ಅದನ್ನ ಅನ್ಕೊಂಡಿದ್ದೆ, ಇಷ್ಟಕ್ಕೊಂದು ಏನೇನು ಉಳ್ದತಿ ಅಂತ ಹೇಳಿ. ಆತು, ಚಲೋ ಆತು. ನಾನು ಎಲ್ಲ ಹಿಟ್ಟನು ಸಾಣಿಗೆ ಹಿಡಿತೀನಿ. ನೀ ಹೆಂಗಂದ್ರೆ ಬಡ ಬಡ ಅಷ್ಟು ಉಳ್ಳಾಗಡ್ಡಿ ಪಳಾಗಡ್ಡಿ ಎಲ್ಲ ಕಟ್ ಮಾಡ್ ಹೆಚ್ಚಿಗೆ. ನಾನು ಮಾಡ್ತೀನಿ ಬಿಡ್ರಿ, ಮತ್ತ್ಯಾಕೆ ನಿಮಗೆ ತೊಂದರೆ? ಯಾಕ ನಾ ಮಾಡಬಾರ್ದನ? ಏನ್ ಇಷ್ಟ ದಿನ ನೀನ ಇದ್ದೇನೆ ಎಲ್ಲ ಮಾಡಕ್ಕ? ನಾನು ಮಾಡ್ತೀನಿ. ನಾನು ನನ್ನ ಗಂಡನು ಹೋಗ್ತಾನ ಡ್ಯೂಟಿಗೆ, ನಾನು ನನ್ನ ಗಂಡನ ಸಂಬಂಧ ಮಾಡ್ಬೇಕು. ನನ್ನ ಗಂಡನು ಟೀಚರ್ ಅದಾನ. ಹಂಗಲ್ರಿ ಚಿಗವರ, ಕಾಕರ್ಗೂ ಸೇರ್ಸೆ ಮಾಡ್ತೀನಲ್ರಿ. ನೀವೊಂದಿಟ್ಟು ವಿಶ್ರಾಂತಿ ತಗೋತಿದ್ರೆ ತಗೊಳ್ರಿ ಅಂತ ಅನ್ನಿನ್ರಿ ಅಷ್ಟ. ಏನ್ ಬೇಡ, ಇಬ್ರು ಸೇರೆ ಮಾಡೋಣ. ಆಮೇಲೆ ಮತ್ತೆ ಅದಕ್ಕೂ ನೀನ ಒಬ್ಬಕ್ಕೆ ಒಳ್ಳೆ ಕೆನ್ಸ್ಕೊಂಡು ಎಲ್ಲರ ಬಾಯಾಗೂ ಮತ್ತೆ ನಿಂದ ಇರ್ಬೇಕಲ್ಲ, ಸುನೀತಾ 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 ಅಂತ ಎಲ್ಲರೂ ನಿನ್ನೊಬ್ಬಕಿನ ಕರಿಬೇಕನ್ನೋ ಉದ್ದೇಶ ನಿಂದ. ನೋಡ, ನಾನು ಏನ್ ಹೇಳ್ತೀನಿ ಅದನ್ನ ನೀ ಕೇಳ್ಬೇಕು. ನನಗೆ ಯಾವ್ದ ಕಾರಣಕ್ಕೂ ಎದುರು ವಾಚಂಗಿಲ್ಲ ಅಷ್ಟ.
ಆತ್ರಿ ಚಿಗವರ, ನೀವು ಹೆಂಗ್ ಅಂತೀರ ಹಂಗ. ನೀವು ಎಲ್ಲ ಸಾಣಿಸ್ಕೊರಿ, ನಾನು ಹೆಸ್ತೀನಿ. ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಹೆಸ್ತೀನಿ. ನನಗೆ ನಿನ್ ಮ್ಯಾಗ ಸಿಟ್ಟಿಲ್ಲವಾ. ನಾ ಹೇಳಲಿಲ್ಲ ನಿನಗೆ? ಅವತ್ತಿಂದನೂ ಹೇಳಕತ್ತೀನಿ, ನನಗೂ ನೀನಂದ್ರೆ ಇಷ್ಟನ. ನನಗೆ ಎದುರು ಮಾತಾಡ್ಬೇಡ. ನಂಗೆ ಎದುರು ಮಾತಾಡಿದ್ರೆ ನಂಗೆ ತಡ್ಕೊಳಕ್ ಆಗಂಗಿಲ್ಲ. ಏನಪ್ಪ ಅಣ್ಣ?
ಹೇಳ್ ಸರಿತಾ, ಏನು? ನೀ ಮಲಗಿದ್ದಲ್ಲ ಅಂತ ಹೇಳಿ ಆಕಿ.
ನಿಮ್ಮ ಮಾವರು ಹೇಳಿದ್ರು ನನಗ, ಬಂದಿದ್ಲ ಹುಡುಗಿ, ಏನು ಅಡ್ಗೆ ಮಾಡಕ ಕೇಳಕ್ ಬಂದಂಗಿತ್ತು ಅಂತ ಹೇಳಿ. ಅದಕ್ಕೆ ನಾನ ಬಂದೆ ಹೇಳ್ಬೇಕಂತನ. ಈಗೇನಾಗಲ್ಲ, ನಾ ಸಾಣ್ಸ್ ಪಾಣ್ಸ್ ಕೊಡ್ತೀನಿ ನಾ. ಮತ್ತ ನಿಮ್ಮ ಕಾಕರ್ಗೆ ಕೂದ್ಲ ಸಿಕ್ಕುವ, ಹಳ್ಳು ಸಿಕ್ಕುವ ಅಂದ್ರೆ ಸಿಟ್ಟು ಬರುತ್ತೆ ಅವ್ರಿಗೆ. ಒಂದ್ ಸ್ವಲ್ಪ ಚಂದಗ ಮಾಡು. ನಿಮ್ದಂತ್ರು ಮಣ್ಣಿನ ಮನಿ ಉದ್ರುತ್ತ, ನಮ್ದು ಹಂಗಲ್ಲ. ನಮ್ದು ಉದ್ರುತ್ ಬಿಡು ಮಣ್ಣು, ಇಲ್ಲ ಅನ್ನೋದಿಲ್ಲ. ಆದ್ರ ನಿಮ್ಮ ಮನಿ ಹಂಗಲ್ಲ. ಅವ್ರಿಗೆ ಭಾಳ ಸ್ವಚ್ಛ ಇರ್ಬೇಕು ಅಡಿಗೆ, ರುಚಿ ಇರಬೇಕು. ಭಾಳ ಅಂದ್ರೆ ಭಾಳ ನೀನು ಗಮನ ಕೊಡು ಅದ್ರ ಕಡೆಗೆ, ಸ್ವಚ್ಛತೆ ಕಡೆಗೆ. ತೀತಾ?